ಚಿತ್ರದುರ್ಗದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಹಿರಿಯೂರು ತೋಟಗಾರಿಕಾ ಮಹಾವಿದ್ಯಾಲಯ ಒಳಗೊಂಡಂತೆ ವಿವಿಧ ವಿಶ್ವವಿದ್ಯಾಲಯಗಳ ಸಹಯೋಗದಲ್ಲಿ ಆಯೋಜಿಸಿರುವ ತೋಟಗಾರಿಕಾ ಮೇಳ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಸದ ಗೋವಿಂದ ಕಾರಜೋಳ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಆರ್ಸಿ ಜಗದೀಶ್, ಪಂಚಖಾತ್ರಿ ಯೋಜನೆಗಳ ಜಿಲ್ಲಾ ಪ್ರಾಧಿಕಾರದ ಅಧ್ಯಕ್ಷ ಆರ್ ಶಿವಣ್ಣ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಕೃಷಿ ಯಂತ್ರೋಪಕರಣದ ಆವಿಷ್ಕಾರ ಮತ್ತು ಶೇಂಗಾ.
ಬಳಿಕ ಗೋವಿಂದ ಕಾರಜೋಳ, ರೈತರ ಬೆಳವಣಿಗೆ ಮತ್ತು ಕೃಷಿ ಉತ್ಪನ್ನಗಳಿಗೆ ಮಾರುಕಟ್ಟೆ ಕಲ್ಪಿಸುವುದು, ಕೃಷಿ ಭೂಮಿಯ ಮಣ್ಣಿನ ಫಲವತ್ತತೆ ಹೆಚ್ಚಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳನ್ನು ರೂಪಿಸಿದೆ. ರೈತರು ಇವುಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಹಣವನ್ನು ಹೂಡಿ ಡ್ರೋನ್ಗಳನ್ನು ಕೊಡಿಸಿರ್ತಕ್ಕಂಥದ್ದು, ಅದನ್ನು ಕೃಷಿಯಲ್ಲಿ ಬಳಕೆ ಮಾಡತಕ್ಕಂಥದ್ದಕ್ಕೆ ಹೆಚ್ಚು ಉಪಯೋಗ ಆಗ್ತದ ಅಂತಕ್ಕಂಥದ್ದಕ್ಕಾಗಿ ಇವತ್ತು ಸರ್ಕಾರ ಮಾಡಿದೆ.
ಮತ್ತೊಂದು ಘೋಷ,
ಕೆಎಸ್ ನವೀನ್, ಜಿಲ್ಲೆಯ ಒಂದು ಸಾವಿರ ರೈತರಿಗೆ ರಾಜ್ಯ ಮತ್ತು ಹೊರರಾಜ್ಯ ಪ್ರವಾಸ ಏರ್ಪಡಿಸಲು ಕಾರ್ಯಕ್ರಮ ರೂಪಿಸಲಾಗಿದ್ದು, ಕೃಷಿಯಲ್ಲಿ ಲಾಭ ಪಡೆಯಲು ಇದರಿಂದ ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಎಲ್ಲರೂ ಕೂಡ ರೈತಾಪಿ ಕೆಲಸ ಮಾಡುವಂತವ್ರು ಸಂಘಟನೆಯನ್ನ ಮಾಡಿ ಸಹಕಾರವನ್ನ ಮಾಡ್ತಾ ಒಬ್ರಿಗೊಬ್ರಿಗೆ ಶಕ್ತಿಯಾಗಿ ನಿಲ್ಬೇಕು ಅಂತ ಹೇಳಿ ಇವತ್ತು ಮತ್ತೊಂದು ಘೋಷವಾಕ್ಯ ಅದಕ್ಕೆ ಸೇರಿರುವಂತದ್ದು ಏನು ಅಂತಂದ್ರೆ ಜೈ ಸಹಕಾರ ಅಂತ ಹೇಳಿ.